ಅಪ್ಪ, ಎಷ್ಟೊಂದು ಆಟ ಸಾಮಾನು! ನಮ್ಮ ಅಮ್ಮಂಗೆ ಹೇಳಿ ಎಲ್ಲದನ್ನು ತಗೊಂಡು ಹೋಗ್ಬೇಕು. ನನಗೆ ಆಟ ಆಡಕ್ ಬೇಕು. ಆ ಜಿಮ್ಮಿ ಹತ್ರ ಎಷ್ಟೊಂದು ಆಟ ಸಾಮಾನು ಇದಾವೆ, ನನ್ನ ಹತ್ರ ಏನೂ ಇಲ್ಲ. ಇವತ್ತು ನಮ್ಮ ಅಮ್ಮಂಗೆ ಹೇಳಿ ನಾನೆಲ್ಲ ತಗೊಂಡು ಹೋಗ್ಬೇಕು. ಈ ಹುಡುಗರನ್ನ ಇಂಥ ಅಂಗಡಿಗಳಿಗೆ ಕರ್ಕೊಂಡೇ ಬರ್ಬಾರ್ದು ನೋಡಿ. ನಮ್ಮ ಮನೆಯವ್ರಿಗೆ ಹೇಳ್ದೆ, ಮನೆಗೆ ಇಟ್ಕೊಳ್ರಿ, ಹೋಗಿ ಬರ್ತೀನಿ ಒಂದು ಅರ್ಧ ಗಂಟೆ, ಹೋಗಿ ಬರ್ತೀನಿ ಒಂದು ಅರ್ಧ ಗಂಟೆ ಅಂತ. ಹೇಳಿದ್ರೆ ಕೇಳಲ್ಲ ಇವಳು. ಈಗ ಆಟ ಸಾಮಾನುಗಳು ಸುಮ್ಮನೆ ನೋಡ್ತಾನೆ ಅವಳೆ. ಕೊಡಿಸ್ಲಿಲ್ಲ ಅಂದರೆ ಇಲ್ಲೇ ಬಿದ್ದು ಅದ್ದಾಡ್ತಾಳೆ. ಯಾಕನ ಕರ್ಕೊಂಬಂದಪ್ಪ ನಾನು? ನಮ್ಮ ಮನೆಯವ್ರಿಗೆ ಹೇಳಿದ್ರೆ ಅರ್ಥ ಮಾಡ್ಕೊಳಲ್ಲ. ಸುಮ್ಮನೆ ಈ ಶಾಪಿಂಗ್ ಎಲ್ಲ ಮಕ್ಕಳು ಸ್ಕೂಲಿಗೆ ಹೋದಾಗ ಇಟ್ಕೊಂಡ್ಬಿಡ್ಬೇಕು. ನಾನು ಎಲ್ಲಿಗೆ ಅವಳ ಹತ್ರ ಹೋದ್ರೆ ಹಠ ಮಾಡ್ತಾಳೋ ಅಂತ ಭಯ ಆಗ್ಬಿಟ್ಟೈತೆ ನನಗೆ. ಅಮ್ಮ, ಅಮ್ಮ, ಮಮ್ಮಿ, ಇಲ್ಲಿ ಬಾ ಇಲ್ಲಿ ಮಮ್ಮಿ. ಏನವ? ಏನು ಹೇಳು ಚಿಂಟು, ಏನು ಬೇಕವ? ನೋಡಿದೆ ಅಂದ್ರೆ ಆಟ ಸಾಮಾನು ಗೊಂಬೆ ಕೊಡ್ಸಾನೆ. ಅಮ್ಮ, ಅಮ್ಮ, ನನಗೆ ಈ ಗೊಂಬೆ, ಈ ಕಾರು, ಇದೈತಲ್ಲ, ಇದು ಪರ್ಸು, ಇದು ಇಲ್ಲಿರೋದೆಲ್ಲ ಕೊಡ್ಸಮ್ಮ. ಹೆಲಿಕಾಪ್ಟ್ರು ನಾಲ್ಕು ಬೇಕು ನನಗೆ. ನಮ್ಮ ಫ್ರೆಂಡ್ಸ್ ಎಲ್ಲ ಕುತ್ಕೊಂಡಾಗ ಆಟ ಆಡಕ್ಕೆ ನನಗೆ ನಾಲ್ಕು ಬೇಕು. ನಿನಗೇನು ಬೇಕೋ ಅದನ್ನ ನೋಡು. ನಾಲ್ಕು ಐದು ಕೊಡ್ಸಕ್ಕೆ ನಾನು ಅಷ್ಟಕ್ಕ ದುಡ್ಡು ತಂದ್ರೆ ನಿಮ್ಮ ಅಪ್ಪ ನನಗೆ ಅಷ್ಟು ದುಡ್ಡು ಕೊಟ್ಟಿಲ್ಲ. ನಿಮ್ಮನ್ನ ಯಾಕಾರ ಕರ್ಕೊಂಬರ್ತಾನೆ ನಂಗೆ ಆಗ್ಬಿಟ್ಟತ್ ನೋಡಿ ನನಗಲ್ಲಯ್ಯ. ಹ್ಞೂ, ನನಗೆ ಬೇಕಿದು ಅಷ್ಟು ಬೇಕು, ನನಗೆ ಇಲ್ಲಿರೋ ಅಷ್ಟು ಬೇಕು ಅಷ್ಟೇಯ. ಅವ ಆಟ ಮಾಡ್ಬೇಡ ಕಣೆ, ಅವನ್ನೆಲ್ಲ ಮಾರಕ್ಕಿಟ್ಟಿಲ್ಲ. ಇಲ್ಲಿ ಹೋದರು ಒಂದೊಂದು ತಗೊಂಡೋಗ್ಬೇಕು. ಭಾಳ ಏನಾರು ಹಿಡ್ಕೊಂಡು ಹೋದ್ರೆ ಅಂಗಡಿಯಿಂದ ಹೊರಗೆ ಹೋದ ತಕ್ಷಣ ಗುಮ್ಮಜ್ಜ ಕಾಯ್ಕಿಂತ ನಿಂತಿರ್ತತೆ, ಬಂದು ನಮ್ಮನ್ನ ಹಿಡ್ಕೊಂಡು ಹೋಗ್ಬಿಡ್ತದ ನೋಡಿ. ಹೇಳಿದ್ದೀನಿ ನಾನು. ಇನ್ನೊಂದ್ಸರಿ ಬಂದಾಗ ಇನ್ನೊಂದು ತಗೊಂಡೋಗೋಣ, ಇವಾಗ ಒಂದು ತಗೊಂಡೋಗಿ ಸಾಕನ. ಇಲ್ಲಮ್ಮ, ಇಲ್ಲ, ನನಗೆ ಭಾಳ ಬೇಕು ನೋಡು. ಅಲ್ಲಿ ಹೊರಗೆ ಹೋದ ತಕ್ಷಣ ಬಚ್ಚಿಕೊಂಡು ಹೋಗೋಣ, ಕವರ್ನಾಗ ಹಾಕ್ಸ್ಕೊಂಡು ಹೋಗೋಣ. ನೀನು ಹೇಳು, ನಾವು ಮನೆಗೆ ಏನೇನೇ ಸಾಮಾನು ತಗೊಂಡಿವಿ, ಅಡುಗೆ ಮಾಡವಂತ ಹೇಳೋರಿಗೆ ತೋರ್ಸೋದು ಬೇಡ ಆಟ ಸಾಮಾನನ. ಓ ಮೀನಾ, ಓಯ್ ಮೀನಾ, ಇಲ್ಲಿ. ಓ ರಾಮು, ನೀನು ಅಂಗಡಿಗೆ ಬಂದಿಯಾ? ನಾವು ಯಾಕನ ನಾನು ಏನೇನೋ ತಗೊಂಡಿದ್ದೀನಿ, ಬಾ ಇಲ್ಲಿ ನೋಡು. ಯಾರ ಜೊತೆ ಬಂದಿದ್ಯಾ? ಅಜ್ಜಿ ಬಂದತೆ, ಸುಬ್ಬಜ್ಜಿ ಕರ್ಕೊಂಡ್ ಬಂದಿದ್ದೀನಿ ನಾನಿಲ್ಲಿ. ಮನೆಗೆ ಏನಾರ ತಗೊಳಕು ಅಂತ ಬಂದಿದ್ದೀವಿ ನಾವು. ನೀನು ಆಟ ಸಾಮಾನು ಏನು ತಗೊಂಡಿಲ್ವೇನೋ? ಇಲ್ಲ ಆಂಟಿ, ಏನು ತಗೊಂಡಿಲ್ಲ. JCB ಕೊಡಿಸಿ ಅಜ್ಜಿ, ಒಂದೇ JCB ತಗೊಂಡಿದ್ದೀನಿ. ಹೇಳು ನೋಡಿದ್ಯಾ, ಅಲ್ಲಿ ಗುಮ್ಮ ಹಿಡ್ಕೊಂಡು ಹೋಗತ್ತೆ ಅಂತ JCB ಒಂದೇ ಒಂದು ತಗೊಂಡನಂತೆ. ನೀನು ಒಂದೇ ಅಂದ್ರೆ ತಗೊಳವ, ಇನ್ನೊಂದ್ಸರಿ ಬಂದಾಗ ಕೊಡಿಸ್ತೀನಿ ಬ್ಯಾರೆ ಏನವ. ಹ್ಞೂ, ನಾನು ಒಂದೇ ಏನಾರ ತಗೊಂತೀನಿ ಹಂಗಾದ್ರೆ. ಬೇಗ ಆರ್ಸ್ಕೊಂಡು ತಗೋ, ಟೈಮ್ ಆಯ್ತು. ಹಾಂ, ನಾನು ಅಲ್ಲಿ ಬಿಲ್ ಹಾಕ್ಸ್ತಿರ್ತೀನಿ. ಇಲ್ಲೇ ನೋಡು, ನಿನ್ನ ಮುಂದೆ ಬಂದ್ಬಿಡು ಅಲ್ಲಿಗೆ. ಎಲ್ಲಪ್ಪ ನಿಮ್ಮ ಅಜ್ಜಿ? ಇಲ್ಲ ಐತೆ, ಇನ್ನು ಮನೆಗೆ ಏನೇನು ಬೇಕೋ ಎಲ್ಲ ತಗೊಂತೈತೆ. ನಾನು ಸುಮ್ಮನೆ ಇಲ್ಲೇ ನೋಡಿದ್ನಲ್ಲ, ಅದಕ್ಕೆ ಮಾತಾಡ್ಸೋಣ ಅಂತ ಬಂದೆ. ಸುಬಜಿ, ಏನ್ ನೀನ್ ಬಂದ್ಬಿಟ್ಟು ಯಾವಾಗಲೂ ನೀನು ಸೊಸೆ ಕರ್ಕೊಂಬರಾಳು? ಜೋರ್ ಕಡೆ ಯಾರೋ ನೆಂಟರು ಬಂದ್ರು ಕಣವ, ಅವಳಿಗೆ ಬರೋಕ್ಕಾಗ್ಲಿಲ್ಲ. ಎಲ್ಲ ಚೀಟಿ ಬರ್ಕೊಟ್ಟಿದ್ಲು, ಅಯ್ಯಪ್ಪನ ಕೈ ಕೊಟ್ಟಿದ್ದ, ಅವನೇ ಯಾರು ಸಾಕ್ತಾನೆ? ಏ ನಾನೇ ನೀ ಪೆನಾಯ್ಲು, ಬತ್ಲ ಮನೆಗೆ ಹಾಕೋ ಬ್ರಷು ಇಂಥ ನೋಡ್ತಿದ್ದೆ. ನನಗೆ ಒಂಚೂರು ಅಲ್ಲಿಗೆ ಮೆತ್ತನ್ ಬ್ರಷ್ ಆಗ್ಬೇಕು, ಯಾವಾಗ ತಂದ್ರು ಮರ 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 ಅಂತತೆ. ಅದಕ್ಕೆ ಹುಡುಕಿ ಬರೋಣ ಅಂತ ಸುತ್ತರಿತಿದ್ದೆ. ಇವನು ಅವನಲ್ಲ, ಇವನು ಇತ್ಲ ಬಂದು ನೋಡಿದ್ನ, ಇವ್ನು ಮತ್ತೆ ತಪ್ಪು ಕಿಪ್ಸ್ಕೊಂಡು ಹೋಗೋಣ, ಎದುರ್ಸಂದಾಗ ಒಕ್ಕದನಂತ ಹುಡುಕಿತ ಬಂದಿದ್ದು ನೋಡು. ಹೌದೇನೋ? ನಾನು ಯಾವಾಗಲೂ ಅದಕ್ಕೆ ಅವಳು ಬರಳಲ್ಲ, ಈ ಸರಿ ಯಾಕೆ ನೀನು ಒಬ್ಳೆ ಬಂದಿ ಅಂತ ಕೇಳಿದೆ. ಮತ್ತೆ ಎಲ್ಲ ತಗೊಂಡಿರಾ?
ಬಿಲ್ ಹಾಕ್ಸ್ತೀನಿ ನಾನು, ಬರ್ರಿ ಬಿಲ್ ಹಾಕ್ಸಕ್ ಹೋಗೋಣ. ಇಲ್ಲವ ಇನುವ ಹುಡುಗನ ಕೈ ಕೊಟ್ಟಾರೆ ತಗೊಂಬ ಅಂತ ಎಲ್ಲನೂ. ತಗೊಂಬರ್ತೀನಿ ಅಂತ ಹೋಗಿ ನೀನು ಈಗ ಇನ್ನೊಂದು 10 ನಿಮಿಷದಾಗ ಬರ್ತಾನೇನೋ. ನಿಮ್ದು ಆಯ್ತಾ ಎಲ್ಲ ತಗಂದ್ರ? ಓ, ಇದನ್ ತಗೊಳ್ಳಿ, ಚೆನ್ನಾಗೈತಿ. ಇದು ನೋಡು ಗೊಂಬೆ. ಇಲ್ಲಾಂದ್ರೆ ಅಲ್ಲಿ ಬಾ, ಕಡೆ ಇನ್ನೊಂದು ಐತಲ್ಲ, ಹಿಂಗ್ ಹೋಗಿ ಮುಂದಕ್ಕೆ ಹೋಗ್ತೀವಲ್ಲ, ಅಲ್ಲಿ ನೋಡಲ್ಲಿ ಹೆಲಿಕಾಪ್ಟರ್ ಕಾಣ್ತೈತಲ್ಲ, ಅದ್ರ ಹಿಂದ್ಗಡೆ ಎಲ್ಲ ಗೊಂಬೆಗಳದಾವೆ. ಹಿಂಗ್ ಒತ್ತಿದ್ರೆ, ಬಟನ್ ಒತ್ತಿದ್ರೆ ಹೋಗ್ತವೆ. ಅದು ರಿಮೋಟ್ ಕಾರ್ ಎಲ್ಲ ಇದಾವೆ. ಬಾ, ಅಲ್ಲಾರ ಹೋಗಿ ನೋಡೋಣ. ಬಾರಿ, ಆ ಕಡೆ ಹೋಗಿ ನೋಡೋಣ, ಎಲ್ಲ ತರ ಸಿಗ್ತವೆ. ನನಗೆ ಬೇಡ ಕಣೋ, JCB ಅವೆಲ್ಲ ಬೇಡ ನನಗೆ. ಇದು ಬೇಕಷ್ಟೇ ನನಗೆ. ಆ ಗೊಂಬೆಗಳು ಇಲ್ಲಾಂದ್ರೆ ಇಲ್ಲೇ ನೋಡಿ ಸಣ್ಣ ಸಣ್ಣ ಇದ್ದವಲ್ಲ, ಅವು ಬೇಕು. ಮತ್ತು ನನಗೆ ವ್ಯಾನಿಟಿ ಬ್ಯಾಗ್ ಎಲ್ಲ ಬೇಕು. ಅವೇ ಕಡೆ ಇದಾವೆ. ಅವ ವ್ಯಾನಿಟಿ ಬ್ಯಾಗ್ ಎಲ್ಲ ಇಲ್ಲಿ ಸಿಗಲ್ಲ, ಇಲ್ಲೆಲ್ಲ ಇಲ್ಲ. ಬರೀ ಆಟ ಸಾಮಾನು ಮನೆ ರೇಷನ್ ಆ ಕಡೆ ಐತೆ ಅಷ್ಟೇ. ನಾನು ಇನ್ನ ಅಲ್ಲೇ ಇದಾವ ಹಂಗಾದ್ರೆ ಹೊರಗೆ ಹೋಗಕಂದ್ರೆ ಕೊಡ್ಸ್ಕೊಂಡು ಹೋಗ್ತೀನಿ ನಮ್ಮ ಅಮ್ಮನ ಹತ್ರ ಬಿಡು ವ್ಯಾನಿಟಿ ಬ್ಯಾಗನ್ನೇ. ನಮಗೆ ಬಿಲ್ ಹಾಕ್ಸ್ಕೊಂಡು ಹೋಗ್ತೀವಿ. ಹ್ಞೂ ಅಂಡ್ರವ, ನಾವು ಹೋಗ್ತೀವಿ. ನಾವು ಆಟ ಮಾಡ್ಕೊಂಡ್ ಬಂದಿದ್ವಿ, ಈಗ ಮತ್ತೆ ಅದರ ಆಟ ಆಡ್ಕೊಂಡು ಹೋಗ್ತೀವಿ. ಹ್ಞೂ, ಸರಿ ಸರಿ. ಬಾರವ್ವ, ತಗೊಂಡೆ ಆಟ ಸಾಮಾನು ಹೋಗೋಣೆ. ಅಮ್ಮ, ಹೊರಗೆ ಹೋಗ್ತೀವಲ್ಲ, ಅಲ್ಲಿ ಬ್ಯಾಗ್ ಇದ್ವಲ್ಲ ಸಣ್ಣ, ಅವನ್ ಕೊಡ್ಸು. ಇಲ್ಲದೇನು ಬೇಡ, ನನಗಿಂತ ಬೇಡ, ನನಗೆ ಬ್ಯಾಗೇ ಕೊಡ್ಸಲ್ಲ. ಹೋಗಕರೆ ಇದಾವಲ್ಲ ಅದ್ರಾಗ ಎರಡು. ಇಷ್ಟ ತನಕ ಹುಡುಕಿದೀಯಾ, ಟೈಮ್ ವೇಸ್ಟ್ ಮಾಡಿದ್ಯಾ. ಈಗ ಅಲ್ಲಿ ಹೊರಗೆ ಹೋಗರೆ ಕೊಡ್ಸಂತೆ. ಫಸ್ಟ್ಗೆ ಅಲ್ಲಿ ಬಿಲ್ ಹಾಕ್ಸಕ್ಕಾರ ಅಲ್ಲಿ ತಗೊಂತಿದ್ರೆ ಹೋಗಕ್ ಬರ್ತಿದ್ದಿಲ್ಲ. ಏನು ಆಟ ಆಡ್ತೀರವ ನೀವು ಹುಡುಗರು? ನೋಡು, ಅವ್ನು ಒಂದೇ ಒಂದು ತಗೊಂಡು ಅವ್ರ ಅಜ್ಜಿ ಜೊತೆಗೆ ಆಚಕಟ್ಟ ನಿಂತಾನೆ. ನೀನು ನಿನ್ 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 ನಿಂತ ತೆಗ್ದಿಲ್ಲಲ್ಲ ನೋಡು ನಿನ್ನ ಕಾಲುಗಳು. ಹ್ಞೂ ಬಾ, ಅಲ್ಲಿ ಕೊಡ್ಸ್ ನನಗೆ. ನಡಿ ನಡಿ. ಅಜ್ಜಿ, ಅವಳು ಎಷ್ಟು ಕಡೆ ಆಟ ಸಾಮಾನು ತಗೊಂತಾಳಂತೆ. ನನಗೆ JCB ಅಲ್ಲಿ ಕಾಣ್ತೈತಲ್ಲ, ಅದನ್ನ ನೀ ಮನೆ ಕೊಡ್ಸಜ್ಜಿ. ಕೆಪ್ರಿಗೊಂದು ಬಿಟ್ಟೆ ಅಂದ್ರೆ ಅಲ್ಲೆಲ್ಲ ಉದುರು ಬಿಡಕ್ಕಲೇ ಮತ್ ನೋಡು. ಆಹಾ, ಮನೆಗಿರ್ತೀಯ ಬಿಡು, ಏನಾರು ತಿಂತಾರಂತ ಕರ್ಕಂದ್ರೆ ಹೊಟ್ಟಿಗೆ ಏನಾರು ತಿನ್ನು. ಆಟ ಸಾಮಾನುಗಳು ತಗೊಂಡೋಗ್ ಮನೆಗೆ ತಗೊಂಡೋಗ್ ಮೂರ್ ಮೂರ್ ದಿಕ್ತೀಯ. ಅದ್ರ ಬದಲು ತಿನ್ನಕ್ಕೆ ಏನ್ ಕೊಡ್ತಾನೆ ಹೇಳು, ಕೊಡಿಸ್ತೀನಿ ನಡಿ. ಅಲ್ಲಿ ಮೊಟ್ಟೆ ಪಪ್ಸ್ ಸಿಗ್ತವೆ, ಮೊಟ್ಟೆ ಪಪ್ಸ್ ತಿನ್ಸ್ಕೊಂಡು ಹೋಗ್ತೀನಿ. ಬರೀ ಅದನ್ನ ಕೊಡ್ಸು, ಇದನ್ನ ಕೊಡ್ಸು, ಇದನ್ನ ಕೊಡ್ಸು, ಅದನ್ನ ಕೊಡ್ಸು, ಕೈ ಕಾಲ ನಿಲ್ಲಲ್ಲ ನಿಮ್ಮ ಒಂದ್ ಹತ್ರ. ಯಾ ಮುರ್ ಮುರ್ದು ಹಾಕ್ತಾನೆ ಮತ್ತೆ ಮನೆಗೆ ಹೋದ್ಮೇಲೆ ಮುರ್ದು ಮುರ್ದು. ನಡೀಲ, ಮುನ್ನೋಡ್ಕೊಂಡು ನಡೀಲ ಫಸ್ಟು. ಅಯ್ಯ, ಪಾರ್ಸ್ಕೊಂಬಂದೇನ ನೋಡೋಣ. ಹ್ಞೂ ಬಿಡಜ್ಜಿ, ಬೇಡ ಬಿಡು. ನಾನು ಅಪ್ಪನಿಗೆ ಹೇಳ್ತೀನಿ, ಮನೆಗೆ ಹೋದ್ಮೇಲೆ ಅಲ್ಲಿ ಬೈತು ಹೊಡಿತು ಬಚ್ಚಿ ಅಂತ ಹೇಳ್ತೀನಿ. ನೀನು ಏನು ಕೊಡ್ಸಲ್ಲ, ಕೊಡ್ಸು. ಕಿರ್ಲಾ ಬಂದತ್ರನೆಲ್ಲ ಮರ್ಯಾದೆ ತೆಗೆದ್ಬಿಟ್ರೆ. ಸುಮ್ಮನೆ ಇರು. ಕೊಡ್ಸಿದ್ದೀನಿ ತಾನೆ JCB, ಇನ್ನೂ ಏನೇನು ಕೊಡಿಸ್ಬೇಕು ನಿನಗೆ? ಬಿಡ್ತೀನಿ ಕೊಡಿ ಇವಾಗ ಒಂದು. ಮುಚ್ಚು ಬಾಯಿ, ಮುಚ್ಚಲ ಬಾಯ ಫಸ್ಟು. ಹಿಂದೆ ಕೊಡ ನನಗೆ. ಮುಚ್ಚಲ ಬಾಯ. ಬ್ಯಾಡ ಬ್ಯಾಡ ಅಜ್ಜಿ, ಹೊಡಿಬೇಡಿ, ಏನು ಕೊಡ್ಬೇಡ, ಸುಮ್ಕಿರು, ಬೇಡ. ನೋಡ್ಕೊಳ್ಳಿ ಕೇಳ್ಕೊಂಡಿದ್ದೆಲ್ಲ ಕೊಡಿಸ್ತೀನಿ ಅಂತ ತಿಳ್ಕೊಬೇಡ ನಾನು. ಮತ್ತೆ ಹೇಳಿದೀನಿ ಕೇಳು. ಬಂದ್ಬಿಡ್ತಾ ನಂಗೆ ತಲೆ ತಿಂದು ಒಲೆಗಿಡ್ತಾನೆ, ತಲೆನೋವು ಬಂದು ತಲೆ ನನಗೆ. ಏನು ಹೇಳ್ತೀಯ ಅನ್ನೋದು ಅರ್ಥ ಮಾಡ್ಕೊಳ್ರಿ. ದುಡ್ಡೇನು ಮ್ಯಾಲಿಂದ ಗಿಡದ ಬೀಳೋದಿಲ್ಲ. ಆ ನಡಿ, ಇವಾಗ ಇನ್ನೊಂದು ಆಡ್ಕೊತೀನಿ ಬಡ್ ನಡಿ. ಸರಿ. ಅಜ್ಜಿ, ಬರ್ರಿ ಬರ್ರಿ, ಹುಡುಗೆಲ್ಲ ಆರ್ಸ್ಕೊಂಬಂದಾನೆ, ಬಿಲ್ ಹಾಕ್ತಿ ಬರ್ರಿ. ನೀವು ಇಲ್ಲಿ ನಿಂತ್ಕೊಂಡಿರಿ, ನಾನು ಬಿಲ್ ಹಾಕ ಕರಿಯೋಣ ಅಂತಾನೆ ಬಂದೆ. ಆತನಪ್ಪ ನಡಿ, ಈ ಹುಡುಗರನ್ನ ಕರ್ಕೊಂಬಂದಿದ್ರು ನೋಡಿ ಇಲ್ಲಿ. ಇಲ್ಲಿ ನೀನ್ ನೀಟಾಗ ಒಂದು ಆಟ ಸಾಮಾನು ನೋಡಂಗ್ ಇಟ್ಟಿದೀಯೇ, ಅವ್ ತಲೆ ತಿಂದು ಒಲೆಗಿಡ್ತಾರೆ. ನಡಿಯಪ್ಪ, ಪೋಸ್ಟಿ ಜಾಗದಿಂದ ಹೋಗ್ಬೇಕು ನೋಡ್ ನಾನು. ಅಯ್ಯೋ ಬಾರಜಿ, ಮಕ್ಳು ಅಂದ್ಮೇಲೆ ಹಂಗೆಯಾ? ಏನಾಗತ್ತಿಲ್ಲ ಬಾ, ಏನಾರ ಒಂದ್ ಎರಡು ಕೊಡ್ಸ್ಕೊಂಡ್ ಹೋಗಂತಿ. ಕೊಟ್ಬಿಡ್ತೀಯ ಪುಕ್ಸಟ್ಟೆ ನೀನು. ನಾನು ಹೇಳ್ಕೊಂಡು ದುಡ್ಡು ತಂದಿರಕ್ಕಲ್ಲಪ್ಪ, ಎಲ್ಲದಕ್ಕೂ ಮ್ಯಾಲ್ ರೇಟ್ ಹಾಕ್ಬಿಟ್ಬಿಡ್ತೀಯ. 2000, 3000, 500, 600. ನಿನ್ನ ಹತ್ರ 100 ರೂಪಾಯಿ ಅನ್ನೋದೇ ಇಲ್ಲ, 50 ರೂಪಾಯಿ ಅನ್ನೋದೇ ಇಲ್ಲ ನೋಡಿ ನಿನ್ನ ಅಂಗಡಿಗೆ. ಅದು ಹೆಂಗ್ ಬಂದ್ ಬಂದು ತಗೊಂಡ್ ಹೋಗ್ತಿದ್ಲ ನನ್ನ ಸಾಸಿ. ಓ, ಬಾ ರೇಟ್ ಆಗಿದಾವೆಲ್ಲವೂ ನೋಡಿ. ಇಂಥ ದೊಡ್ಡ ಅಂಗಡಿಗೆ ಇಟ್ಕೊಂಡ್ರೆ ಮತ್ತೆ ಬಾಡಿಗೆ ಗಿಡ ಕೊಟ್ಟದ್ ಬೇಡವೆ ನಾವು? ಬಾರ್ಲ.